ಕಲಿಗಾಲ ಅಂತ್ಯ ಅಂದರೆ ಇದೆ ಅಂತ ಅನಿಸುತ್ತೆ. ಎಲ್ಲಿ ನೋಡಿದ್ರೂ ಜನ ಕಾಲು ತುಳಿದು ಸಾಯ್ತಾ ಇರೋದು, ರೋಗ ಬಂದು ಸಾಯ್ತಾ ಇರೋದು ಇದೇ ಆಗ್ತಾಯಿದೆ. ಈಗೊಂದು ರೀಸೆಂಟಾಗಿ RCBಲಿ ಒಂದು ಘಟನೆ ನಡೀತು, ಇವಾಗ ತಮಿಳ್ನಾಡಲ್ಲಿ ಒಂದು ಘಟನೆ ನಡೆದಿದೆ. ಇದರಿಂದ 36 ಜನ ಸತ್ತಿದ್ದಾರೆ. ತಮಿಳ್ನಾಡಿನ ಕರೂರಿನಲ್ಲಿ ನಡೆದಿರುವಂಥ ಘಟನೆ ಇದು. ನಟ ಮತ್ತು ರಾಜಕಾರಣಿಯಾಗಿರುವಂಥ ವಿಜಯ್ ಅವರು ರ್ಯಾಲಿನ ನಡೆಸ್ತಾ ಇರ್ತಾರೆ TVK ಪಕ್ಷದ್ದು. ಅದರಲ್ಲಿ ನಡೆದಿರುವಂಥ ಘೋರ ದುರಂತ ಇದು. ತಮಿಳು ನಟ ಹಾಗೂ TVK ಪಕ್ಷದ ಅಧ್ಯಕ್ಷ ವಿಜಯ್ ತಮಿಳುನಾಡಿನ ಕರೂರಿನಲ್ಲಿ ಶನಿವಾರ ಕೈಗೊಂಡ ರ್ಯಾಲಿ ವೇಳೆ ಉಂಟಾದ ಕಾಲ್ತುಳಿತವಿದು. 36 ಮಂದಿ ಇದರಿಂದ ಮೃತಪಟ್ಟಿದ್ದಾರೆ. ಅಸ್ವಸ್ಥಗೊಂಡ 66 ಮಂದಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಹಲವರ ಸ್ಥಿತಿ ಗಂಭೀರವಾಗಿದೆ. ಕಿಕ್ಕಿರಿದು ಜಮಾಯಿಸಿದ್ದ ಅಭಿಮಾನಿಗಳ ನಡುವೆ ರ್ಯಾಲಿ ಸಾಗುವಾಗ ರಾತ್ರಿ 8 ಗಂಟೆ ಸುಮಾರಿಗೆ ನಡೆದಂಥ ದುರಂತ ಇದು. ನಿರೀಕ್ಷೆಗಿಂತಲೂ ಅಧಿಕ ಸಂಖ್ಯೆಯಲ್ಲಿ ಜನ ಭಾಗವಹಿಸಿದ್ದೇ ಈ ನೂಕುನುಗ್ಗಲಿಗೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಸುಮಾರು 10,000 ಜನರು ಭಾಗವಹಿಸುವ ನಿರೀಕ್ಷೆಯಲ್ಲಿ TVK ಪಕ್ಷ ಸಿದ್ಧತೆಯನ್ನು ಮಾಡಿಕೊಂಡಿತ್ತು. ಆದರೆ 50,000ಕ್ಕೂ ಹೆಚ್ಚು ಜನರು ಭಾಗವಹಿಸಿದರು. ಕಣ್ಣು ಹಾಯಿಸಿದಷ್ಟು ಜನಸಾಗರವೇ ಪ್ರವಾಹದಂತೆ ಕಾಣುತ್ತಿತ್ತು. ಜನರು ನಟನನ್ನು ಕಣ್ತುಂಬಿಕೊಳ್ಳಲು ಮುಗಿಬಿದ್ದರು. ನಿಗದಿತ ಸಮಯಕ್ಕಿಂತಲೂ ವಿಜಯ್ ಸುಮಾರು 6 ಗಂಟೆ ತಡವಾಗಿ ಬಂದಿದ್ದು ಸಹ ಈ ಜನಗಳಿಗೆ ಅದೊಂದು ದುರಂತಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ಮುಂಬರುವ ವಿಧಾನಸಭೆ ಚುನಾವಣೆಗೆ ಪ್ರಚಾರದ ಭಾಗವಾಗಿ ಸೆಪ್ಟೆಂಬರ್ 13ರಿಂದ ಪ್ರತಿ ಶನಿವಾರ ಜನಸಂಪರ್ಕ ರ್ಯಾಲಿ ಆರಂಭಿಸಿದ ವಿಜಯ್ ಇದರ ಭಾಗವಾಗಿ ಕರೂರಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಪ್ರಚಾರಕ್ಕೆಂದೇ ವಿಶೇಷವಾಗಿ ಸಿದ್ಧಪಡಿಸಲಾಗಿದ್ದ ಬೃಹತ್ ವ್ಯಾನ್ ಮೇಲಿನಿಂದ ವಿಜಯ್ ಜನರನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಈ ವೇಳೆ ಬಾಲಕಿಯೊಬ್ಬಳು ಕಾಣೆಯಾಗಿದ್ದರಿಂದ ಅವಳನ್ನು ಹುಡುಕುವ ನಿಟ್ಟಿನಲ್ಲಿ ಉಂಟಾದ ಗೊಂದಲವೇ ಕಾಲ್ತುಳಿತಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ಕ್ಷಣಾರ್ಧದಲ್ಲೇ ನಡೆದೋಯ್ತು ದುರಂತ. ಕಾಣೆಯಾದ ಬಾಲಕಿಯನ್ನು ಹುಡುಕಲು ನೆರವಾಗುವಂತೆ ವಿಜಯ್ ಮನವಿ ಮಾಡಿದರು. ಅಷ್ಟರಲ್ಲಿ ಜನಸಂದಣಿಯ ನಡುವೆ ನೂಕುನುಗ್ಗಲು ಉಂಟಾಗಿ ಮಹಿಳೆಯರೂ ಸಹ ಸೇರಿದಂತೆ ಹಲವರು ಉಸಿರುಗಟ್ಟಿ ಪ್ರಜ್ಞೆ ತಪ್ಪಿದರು. ಇದನ್ನು ಗಮನಿಸಿದ ವಿಜಯ್ ತಮ್ಮ ಭಾಷಣ ಅಲ್ಲೇ ನಿಲ್ಲಿಸಿ ವ್ಯಾನ್ ಮೇಲಿನಿಂದಲೇ ಕೆಳಗಿದ್ದವರತ್ತ ನೀರಿನ ಬಾಟಲ್ಗಳನ್ನು ಎಸೆದರು. ಅವರನ್ನು ಉಪಚರಿಸಲು ಸಹ ಕೋರಿದರು. ಅಲ್ಲದೆ ಅಸ್ವಸ್ಥರನ್ನು ಕರೆದೊಯ್ಯುತ್ತಿದ್ದ ಆಂಬ್ಯುಲೆನ್ಸ್ಗೆ ದಾರಿ ಬಿಡುವಂತೆ ಮನವಿ ಮಾಡಿದರು. ಅಷ್ಟರಲ್ಲಿ ಮತ್ತಷ್ಟು ಜನರು ಉಸಿರುಗಟ್ಟಿ ಪ್ರಜ್ಞೆ ತಪ್ಪಿದರು. ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ಸುಮಾರು 20 ಜನರ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ಇನ್ನೂ ಕೆಲವರು ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದರು. ಜನಗಳು ಹೇಗೆ ಬಂದ್ಬಿಡ್ತಾರೆ ಅಂದರೆ ನೋಡೋದಕ್ಕೆ ಅಂತ ಏನಕ್ಕೆ ಬೇಕು ಬಂದು ಹಿಂಗೆ ಪ್ರಾಣ ಕಳ್ಕೊಳ್ಳೋದಿಕ್ಕ? ಅಭಿಮಾನ ಇದ್ದರೆ ಟಿವಿಲಿ ನೋಡಲಿ, ಹೋಗಿ ಓಟ್ ಹಾಕಲಿ ಅವ್ರಿಗೆ. ರಾಜಕೀಯದವ್ರ ಮೇಲೆ ಅಭಿಮಾನ ಇದ್ದರೆ ಈ ರೀತಿ ಬಂದು ಪ್ರಾಣ ಕಳ್ಕೊಳ್ಳೋದೇಕೆ? ಅದು ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಹೆಂಗಸರೆಲ್ಲ ಬಂದಿದ್ರಂತೆ, ಏನಕ್ಕೆ ಬೇಕಿದು? ಇದರ ಬಗ್ಗೆ ಮುಖ್ಯಮಂತ್ರಿ ಸ್ಟಾಲಿನ್ ಘಟನೆಯ ಬಗ್ಗೆ ತೀವ್ರ ಆಘಾತ ವ್ಯಕ್ತಪಡಿಸಿದ್ದು, ನ್ಯಾಯಾಂಗ ತನಿಖೆಗೆ ಆದೇಶಿಸಿದ್ದಾರೆ. ತಡರಾತ್ರಿಯೇ ಕರೂರಿಗೆ ಭೇಟಿ ನೀಡಿದ್ದಾರೆ. ಮೃತರ ಕುಟುಂಬಗಳಿಗೆ ಸ್ಟಾಲಿನ್ 10 ಲಕ್ಷ ರು ಪರಿಹಾರ ಘೋಷಿಸಿದ್ದಾರೆ. ಘಟನೆ ತಿಳಿದ ಕೂಡಲೇ ಸ್ಟಾಲಿನ್ ಬಾಧಿತರಿಗೆ ರಕ್ಷಣಾ ನೆರವು ಒದಗಿಸುವಂತೆ ಸಚಿವರಾದ ಸುಬ್ರಮಣಿಯನ್, ಅಂಬಿಲ್ ಮಹೇಶ್ ಹಾಗೂ ಕರೂರು ಜಿಲ್ಲಾಧಿಕಾರಿಗೆ ಸೂಚಿಸಿದರು. ಅಕ್ಕಪಕ್ಕದ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೂ ರಕ್ಷಣಾ ಕಾರ್ಯಕ್ಕೆ ಸಹಕರಿಸುವಂತೆ ಸೂಚಿಸಿದರು.
ಇನ್ನು ಈ ಘಟನೆಯ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮು, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ನಟ ರಜನಿಕಾಂತ್ ಸೇರಿದಂತೆ ಅನೇಕ ಗಣ್ಯರು ಸಂತಾಪ ಸೂಚಿಸಿದ್ದಾರೆ. ನಮ್ಮ ಜನ ಇನ್ನಾದರೂ ಬುದ್ಧಿ ಕಲ್ತ್ಕೊಂಡ್ರೆ ಒಳ್ಳೆಯದು. ಎಲ್ಲೇ ಆದರೂ ಈ ರೀತಿ ನೂಕು ನುಗ್ಗಲು ಮಾಡ್ಕೊಳ್ದಿರ ಹೋಗಿ ನೀಟಾಗಿ ಮಾಡ್ಕೊಂಬಂದರೆ ಒಂದು ಫಂಕ್ಷನ್ನ ಒಳ್ಳೇದು. ಇಲ್ಲ ಅಂದರೆ ಅಟ್ಲೀಸ್ಟ್ ಹೋಗ್ದಿರ ಮನೇಲೇ ಇದ್ಕೊಂಡು ಟಿವಿಲಿ ನೋಡ್ಕೊಂಡು ತಮ್ಮ ಅಭಿಮಾನನ ವ್ಯಕ್ತಪಡಿಸೋದು, ಅಥವಾ ಅವ್ರ ಫಿಲಮ್ ರಿಲೀಸ್ ಆದಾಗ ಹೋಗಿ ಥಿಯೇಟ್ರಲ್ಲಿ ನೋಡಿ ಅಭಿಮಾನನ ವ್ಯಕ್ತಪಡಿಸೋದು ಮಾಡಿದ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ನಿಮ್ಗೇನು ಅನಿಸುತ್ತೆ ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋಗೂ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.